ಸೌಂದರ್ಯ ಲಹರಿ ಶ್ಲೋಕಗಳಲ್ಲಿಯ ಆರನೆಯ ಶ್ಲೋಕ. ಇದರ ಫಲ ಷಂಡತ್ವ ನಿವಾರಣೆ ಹಾಗೂ ಸಂತಾನ ಪ್ರಾಪ್ತಿ. ಧನುಃ ಪೌಷ್ಠಂ ಮೌರಿ ಮಧುಕರಮಯೀ ಪಂಚವಿಶಿಖಾ ವಸಂತಃ ಸಾಮಂತೋ ಮಲಯಮರುದಾಯೋ ಧನರಥಃ ತಥಾಪ್ಯೇಕಃ ಸರ್ವಂ ಹಿಮಗಿರಿಸುತೆ ಕಾಮಪಿ ಕೃಪಾ ಮುಪಾಂಗಾತ್ತೇ ಲಬ್ಧ್ವಾ ಜಗದಿದನಂಗೋ ವಿಜಯತೆ. ಹೇ ಹಿಮಗಿರಿಸುತೆ, ಮನ್ಮಥನಿಗೆ ಪುಷ್ಪಧನಸ್ಸು, ಅದಕ್ಕೆ ಮುತ್ತಿಕೊಂಡ ನಾರೀದುಂಬಿಗಳ ಸಮೂಹ, ಪಂಚಬಾಣಗಳು, ಚೈತ್ರ ವಸಂತ ಮಾಸಗಳು, ಮಲೆಯ ಮಾರುತವು, ಹೀಗೆ ಅನೇಕರ ಸಹಾಯದಿಂದ ತನ್ನ ಸಾಮರ್ಥ್ಯವನ್ನು ತೋರಿಸಬೇಕಾಗುವುದು. ಆದರೆ ನಿನ್ನ ಕಡೆಗಣ್ಣೋಟವು ಆತನ ಮೇಲೆ ಬಿದ್ದುದೇಯಾದರೆ ಯಾವ ಸಹಾಯವಿಲ್ಲದೆಯೇ ಸಕಲ ಜಂಗಮಾತ್ಮಕವಾದ ಲೋಕವನ್ನೂ ಗೆಲ್ಲುವ ಶಕ್ತಿ ಅವನಿಗೆ ಪ್ರಾಪ್ತವಾಗುವುದು.